ಗಣೇಶನ ಹಬ್ಬಕ್ಕೆ ಬಗೆ ಬಗೆಯ ಸಿಹಿ ತಿನಿಸುಗಳನ್ನು ಮಾಡಿ ಗಣಪತಿಗೆ ನೈವೇದ್ಯ ಮಾಡಲಾಗುತ್ತದೆ. ಅದರಲ್ಲೂ ಈ ಮೋದಕ ಮಾತ್ರ ಮಿಸ್ ಆಗಲ್ಲ. ಗಣೇಶನಿಗೆ ತುಂಬ ಪ್ರಿಯವಾದ ಮೋದಕ ಮಾಡೋದಕ್ಕೆ ನಾನಿಲ್ಲಿ ತೆಂಗಿನಕಾಯಿ ಎಲ್ಲ ತುರಿದು ಒಂದು ಕಡಾಯಲ್ಲಿ ಒಂದು ಸ್ಪೂನ್ ತುಪ್ಪ ಹಾಕಿ, ಒಂದು ಕಪ್ಪಷ್ಟು ತೆಂಗಿನಕಾಯಿ ತುರಿ, ಅರ್ಧ ಕಪ್ ಬೆಲ್ಲ ಹಾಕಿ ಐದು ನಿಮಿಷ ಅದನ್ನು ಹುರಿದು ಏಲಕ್ಕಿ ಪುಡಿ ಹಾಕಿ ಸಾಫ್ಟಾದ ಸ್ಟಫಿಂಗ್ನ ರೆಡಿ ಮಾಡ್ಕೊಳ್ಳಿ. ನಂತರ ಇನ್ನೊಂದು ಕಡಾಯಿಯಲ್ಲಿ ಎರಡು ಕಪ್ ನೀರಿಗೆ ಒಂದು ಸ್ಪೂನ್ ತುಪ್ಪ, ಚಿಟಿಕೆ ಉಪ್ಪನ್ನು ಹಾಕಿ ಕುದಿಯೋದಕ್ಕೆ ಬಿಡಿ. ಕುದೀತಾ ಇರೋ ನೀರಿಗೆ ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಬಿಸಿ ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ ಅದು ಹಾಗೆ ಬಿಟ್ಟು ನಂತರ ಒಂದು ಕೈಯಿಂದ ಚೆನ್ನಾಗಿ ಇದು ಸಾಫ್ಟಾಗಿ ನಾದ್ಕೋಬೇಕು. ಹಿಟ್ಟನ್ನು ಒಂದು ಐದು ನಿಮಿಷ ಆದರೂ ನಾದಿ ಅದ್ರ ಮೇಲೆ ಲಿಡ್ ಕ್ಲೋಸ್ ಮಾಡಿ ಇಟ್ಟಿರಿ. ಅದು ಡ್ರೈ ಆಗೋಕ್ಕೆ ಬಿಡಬಾರ್ದು. ಇವಾಗ ಸ್ವಲ್ಪ ಅಕ್ಕಿ ಹಿಟ್ಟನ್ನು ತಗೊಂಡು ಈ ರೀತಿ ರೌಂಡಕ್ಕೆ ಪೂರಿ ಥರ ಮಾಡಿ ಕೈಯಿಂದನೇ ಈ ರೀತಿ ಶೇಪನ್ನು ಕೊಡಬೇಕು. ಈ ಥರ ಎಲ್ಲ ಇದಕ್ಕೂ ಶೇಪ್ ಕೊಟ್ಟು ಬಟ್ಲ್ ಥರ ಇದನ್ನು ಹಿಟ್ಟನ್ನು ಮಾಡಿಕೊಂಡು ಒಳಗಡೆ ಒಂದು ಸ್ಪೂನಷ್ಟು ಸ್ಟಫಿಂಗ್ನ ಫಿಲ್ ಮಾಡಿಕೊಂಡು ಈಗ ಇದು ಕ್ಲೋಸ್ ಮಾಡ್ಕೊಳ್ಳಿ. ಯಾವ ಮೋದಕ ಮೋಲ್ಡು ಬೇಕಾಗಲ್ಲ, ಅಷ್ಟು ನೀಟಾಗಿ ಅಷ್ಟು ಚೆನ್ನಾಗಿ ಬರುತ್ತೆ ಇದು. ಕೈಯಿಂದನೇ ಈ ಥರ ಮಾಡ್ಕೋಬೇಕು, ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಮಾಡಿಟ್ಕೊಂಡಿರೋ ಮೋದಕನ ಒಂದು ಸ್ಟೀಮರಲ್ಲಿ ಹಾಕಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಸ್ಟೀಮ್ ಮಾಡಬೇಕು. ಈಗ ಒಂದು ಹದಿನೈದು ನಿಮಿಷ ಆಗಿದೆ ನೋಡಿ. ಬಿಸಿ ಬಿಸಿಯಾದ ರುಚಿ ರುಚಿಯಾದ ಗಣೇಶನಿಗೆ ಪ್ರಿಯವಾದ ಮೋದಕ ಈಗ ರೆಡಿ.